Hi guys, welcome back to our YouTube channel.
Hi guys, welcome back.
Welcome back. Yes, ಈ ವ್ಲಾಗ್ ಏನು ಅಂದರೆ ನಮ್ಮ ಅಕ್ಕ ಬರ್ಡೇ ಸೆಲೆಬ್ರೇಷನ್.
ಇವಾಗ
ಆಲ್ಸೋ ನಮ್ಮ ದೊಡ್ಡಮ್ಮ ಮನೆಗೆ ಹೋಗಿದ್ರಿ, ಅಂದರೆ ಅಜ್ಜಿ ಮನೆಗೆ. ಸೊ ಆ ವ್ಲಾಗ್ನ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಎಸ್, ರೀಸನ್ ವ್ಲಾಗ್ ಕೇಳ್ತಾ ಇದ್ದೀರಾ. ಸೊ ನಾನು ಈ ವ್ಲಾಗ್, ಎಕ್ಸ್ಕ್ಯೂಸ್ ಮೀ, ಈ ವ್ಲಾಗ್ ಆದಮೇಲೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ರೀಸನ್ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. ಸೊ ಇದಾಗಿರುತ್ತೆ ನಮ್ಮ ಅಕ್ಕನ ಬರ್ಡೇ ವ್ಲಾಗ್. ಆ್ಯಂಡ್ ಈ ವ್ಲಾಗ್ ನಾನು ಯಾವಾಗ ಪೋಸ್ಟ್ ಮಾಡ್ತಿದ್ದೀನಿ ಗೊತ್ತಿಲ್ಲ, ಬಟ್ ನಮ್ಮ ಅಕ್ಕ ಬರ್ಡೇ ಇದ್ದಿದ್ದು ಬಂದು ಮೇ ಸಿಕ್ಸ್ಟೀನ್ತ್. ಸೊ ಆವತ್ತು ನಾವು ಕೇಕ್ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡಿದ್ದು, ಸಿಂಪಲಾಗೆ ಸೆಲೆಬ್ರೇಷನ್ ಮಾಡಿದ್ದು. ಸೊ ಹೇಗಿತ್ತು ಅಂತ ನೀವು ಹೋಗಿ ಕ್ವಿಕ್ಕಾಗಿ ನೋಡ್ಕೊಬನ್ನಿ. ಓಕೆ ಓಕೆ ಹ್ಞೂ ಸೊ ಇದು ಬಂದು ನಮ್ಮ ಅಕ್ಕ ಬರ್ತ್ಡೇ ವ್ಲಾಗ್.
ಓಕೆ.
ಅಂದರೆ ನಮ್ಮ ಅಕ್ಕ ಬರ್ಡೇ ಇದ್ದಿದ್ದು ಬಂದು ಸಿಕ್ಸ್ಟೀನ್ತ್ ಆಫ್ ಮೇ. ಬಟ್ ಅವ ನಾನು ಅವತ್ತಿನ ದಿನ ಪೋಸ್ಟ್ ಮಾಡಲಿಕ್ಕಾಗಿಲ್ಲ. ಆಲ್ಸೋ ಇನ್ ಮುಂದಿನ ದಿನಗಳಲ್ಲೂ ಪೋಸ್ಟ್ ಮಾಡೋಕ್ಕಾಗಿಲ್ಲ, because ನಾನು ಕ್ಯಾಪ್ಚರ್ ಮಾಡಿದ್ದೆ, ಆದರೆ ನಾನು ಎಡಿಟಿಂಗ್ ಮಾಡೋಕ್ಕಾಗಿರಲಿಲ್ಲ. ಯಾಕಂದರೆ ಚೂರು ಕೆಲಸ ಇತ್ತು. ಅಂದರೆ ನಮ್ಮದು ಮನೆ ಫಸ್ಟ್ ಫ್ಲೋರಿಗೆ ಚೂರು ಏನದು ಹೊಸ್ಲು ಪೂಜೆ, ಅಂದರೆ ಬಾಗಿಲಿಡ್ತಾರಲ್ಲ, ವಾಸ್ಕಲ್ ಅಂತಾರಲ್ಲ, ಅದ್ರ ಪೂಜೆ ಎಲ್ಲ ಇತ್ತು. ಸೊ ನಂಗೆ ಎಡಿಟ್ ಮಾಡೋಕ್ಕೆ ಟೈಮೇ ಸಿಗಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಈಗ ಪೋಸ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಮ್ಮ ಭಾವ ಬರೋದು ಚೂರು ಲೇಟಾಗಿ ಹೋಗಿತ್ತು, ಅಂದರೆ ಸಾಯಂಕಾಲ ಆಗೋಗಿತ್ತು ನೈಟು. ಅದಕ್ಕೋಸ್ಕರ ನಾವು ಲೈ ನೈಟ್ ಲೇಟಾಗಿ ಕೇಕ್ ಕಟ್ಟಿಂಗ್ ಮಾಡಿಸಿದ್ರಿ. ಅಂದರೆ ಅವಳು ಆವಾಗಲೇ ಬೇರೆ ಬಟ್ಟೆ ಹಾಕ್ಕೊಂಡಿದ್ಲು, ಅದು ನಾನು ಕ್ಯಾಪ್ಚರ್ ಮಾಡೋದು ಮರ್ತುಬಿಟ್ಟೆ. ಸೊ ನೈಟ್ ಆಗಿತ್ತಂತ ಅವಳು ತಿರ್ಗಾ ನೈಟಿಗೆ ಶಿಫ್ಟ್ ಆಗಿಬಿಟ್ಲು. ಅದಕ್ಕೋಸ್ಕರ ನಾನು ಅದರಲ್ಲೇ ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ. ಅಂದರೆ ಯಾವುದೇ ಸೆಲೆಬ್ರೇಷನ್ ಆದ್ರೂ ಲೈಕ್ ಕೇಕ್ ಕಟ್ಟಿಂಗ್ ಎಲ್ಲ ಮಾಡೋದು ಶಿರೀಕ್ಷಾನೇ. ಯಾಕಂದರೆ ಅವಳಿಗೊಂಥರ ಎಕ್ಸೈಟ್ಮೆಂಟ್ ಈ ಕೇಕ್ ಕಟ್ಟಿಂಗ್ ಮಾಡೋದು, ಕ್ಯಾಂಡ್ಲ್ ಊದೋದೆಲ್ಲ. ಸೊ ಯಾರದೇ ಬರ್ಡೇ ಇರಲಿ, ಏನೇ ಫಂಕ್ಷನ್ ಇರಲಿ, ಸೊ ಅವಳೇ ಕೇಕ್ ಕಟ್ ಮಾಡೋದು ಅಂತಲೇ ಹೇಳ್ಬೋದು. ಆ್ಯಂಡ್ ಕೇಕ್ ಫ್ಲೇವರ್ ಬಂದು ಸಮಥಿಂಗ್ ಫೆರೆರೋ ಅಂತೇನೋ ಇತ್ತು, ಫೆರೆರೋ ಚಾಕ್ಲೇಟ್ ಸಮಥಿಂಗ್. ಸೊ ನಂಗೆ ಅಷ್ಟು ಕ್ಲೀನಾಗಿ ಗೊತ್ತಿಲ್ಲ, ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಸೊ ಇದು ಬಂದು ನಮ್ಮ ಅಕ್ಕಂದು ಕೇಕ್ ಕಟ್ಟಿಂಗ್ ಕ್ಲಿಪ್ಸ್ ಆಗಿರುತ್ತೆ. ಆ್ಯಂಡ್ ಹಿಂದೆ ಇರೋ ಮೆಸ್ ಬಂದು ಶಿರೀಕ್ಷಂದು. ನಮ್ಮಮ್ಮ ಮತ್ತು ನಮ್ಮ ಅಕ್ಕ ಹೊರಗಡೆ ಹೋಗಿದ್ರು. ಸೊ ಅವರು ಕಿಚನ್ ಸೆಟ್ ತೊಗೊಂಬಂದು ಕೊಟ್ಟಿದ್ರು. ನೋಡಿದ್ರೆ ನಾವು ಚಾಪೆ ಹಾಕ್ಬಿಟ್ಟು ಕುಣ್ಸಿದ್ರೆ ಆಡ ಆಡ್ಕೊಂಡಿರಲಿ ಅಂತ, ಸ್ವಲ್ಪ ಸೈಲೆಂಟಾಗಿರ್ತಾಳೆ ಅಂತ. ಬಟ್ ನೋಡಿದ್ರೆ ಫುಲ್ ಮೆಸ್ ಮಾಡಿಟ್ಟಿದ್ಲು. ಆ್ಯಂಡ್ ನಮ್ಮ ಅಕ್ಕ ಬರ್ಡೇ ಎಲ್ಲ ಮುಗಿಸ್ಕೊಂಡು ನಾವು ನಮ್ಮ ಮಮ್ಮಿಯವರ ಚಿಕ್ಕಮ್ಮ ಮನೆಗೆ ಹೋಗಿದ್ವಿ. ಅಂದರೆ ನನಗೆ ಅಜ್ಜಿ ಆಗಬೇಕು. ಆ್ಯಂಡ್ ಅವ್ರ ಮನೆ ಬಂದು ನಮ್ಮ ಅಕ್ಕ ಮನೆಯಿಂದ ಸ್ವಲ್ಪ ದೂರ ಅಂತಲೇ ಹೇಳ್ಬೋದು. ಸೊ ಅದಕ್ಕೇ ನಾವು ಕ್ಯಾಬಲ್ಲಿ ಹೋಗ್ತಿದ್ವಿ, because ಮಳೆ ಬರ್ತಿತ್ತು ಅಂತ. ಆ್ಯಂಡ್ ಇದು ಬಂದು ಅವ್ರ ಮನೆ, ಅವ್ರು ಬಂದು ನಮ್ಮ ಅತ್ತಿಗೆ. ಆ್ಯಂಡ್ ಇದು ಬಂದು ನಮ್ಮ ಮಮ್ಮಿಯವ್ರ ಅಕ್ಕ, ಅಂದರೆ ನನ್ನ ದೊಡ್ಡಮ್ಮ, ಮತ್ತು ಅವರೇ ನಮ್ಮ ಮಮ್ಮಿಯವ್ರ ಚಿಕ್ಕಮ್ಮ, ನಂಗೆ ಅಜ್ಜಿ ಆಗಬೇಕು. ಆ್ಯಂಡ್ ಮನೆ ಗೃಹ ಪ್ರವೇಶ ಮಾಡಿದಾಗೆಲ್ಲ ನಾನು ಆಗ ಯೂಟ್ಯೂಬ್ ಏನೂ ಸ್ಟಾರ್ಟ್ ಮಾಡಿರಲಿಲ್ಲ. ಅದಕ್ಕೋಸ್ಕರ ನಾನು ಯಾವುದೇ ಥರ ಗೃಹ ಪ್ರವೇಶ ವ್ಲಾಗ್ ಆಗಲಿ, ಹೋಮ್ ಟೂರ್ ಆಗಲಿ ಏನೂ ಮಾಡಲಿಕ್ಕಾಗಿಲ್ಲ. ಬಟ್ ಅದಕ್ಕೇ ನಾನು ಈಗ ಮಾಡ್ತಾಯಿದ್ದೀನಿ. ಸೊ ಎಲ್ಲರೂ ಕುತ್ಕೊಂಡು ಟಿ ವಿ ನೋಡ್ತಿದ್ರು. ಆ್ಯಂಡ್ ಶಿರೀಕ್ಷಾ ಬಂದು ಸಿ ಸಿ ಟಿ ವಿ ಆನಲ್ಲಿರುತ್ತಲ್ಲ, ಅದನ್ನು ಕುತ್ಕೊಂಡು ನೋಡ್ತಾಯಿದ್ಲು. ಆ್ಯಂಡ್ ಈ ಮನೆ ಬಂದು ನಮ್ಮ ಅಕ್ ನಮ್ಮ ಅಣ್ಣ ಮತ್ತು ಅತ್ತಿಗೆ ಇಬ್ಬರು ಪ್ಲ್ಯಾನ್ ಮಾಡಿ ಜೊತೇಲಿ ಸೇರಿ ಕಟ್ಸಿರೋದು. ಮಾತ್ರ ಮನೆ ಮಾತ್ರ ತುಂಬ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಲೈಕ್ ಈ ಟಿ ವಿ ಮೂವೀಸಲ್ಲಿ, ಸೀರಿಯಲ್ಸಲ್ಲಿ ನೋಡ್ತೀವಲ್ಲ, ಆಲ್ಮೋಸ್ಟ್ ಸೇಮ್ ಟು ಸೇಮ್ ಆ ಥರನೇ ಮೂವಿ ಅಲ್ಲಿ ತೋರಿಸೋ ಥರನೇ ಇರುತ್ತೆ ಇದೆ ಅಂತಲೇ ಹೇಳ್ಬೋದು ಮನೆ. ಸೊ ಇದು ಬಂದು almost one point five crore something ಏನೋ, ಅದಕ್ಕಿಂತ ಮೇಲೇ ಆಗಿರುತ್ತೆ ಅನಿಸುತ್ತೆ. ಸೊ ಎಲ್ಲ ಕಸ್ಟಮೈಸ್ ಮಾಡಿ ಇದೇ ಥರ ಬೇಕು, ಅದೇ ಥರ ಬೇಕು ಅಂತ ನೋಡಿ ನೋಡಿ ಕಟ್ಸಿರೋ ಮನೆ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಅವ್ರ ಮನೆ ಹೆಸರು ಕನಸು ಅಂತ ಇಟ್ಟಿದ್ದಾರೆ. ಕನಸು ಅಂದರೆ ಡ್ರೀಮ್ ಅಂತ. ಸೊ ಮನೆ ನೋಡಿದ್ರೆ ಡ್ರೀಮ್ ಹೌಸ್ ಥರನೇ ಇದೆ ಅಂತಲೇ ಹೇಳ್ಬೋದು. ಆಚೆ ಕಡೆ ವ್ಯೂ ಆಗಲಿ, ಮಳೆ, ಆ್ಯಕ್ಚುಲಿ ಅವತ್ತು ಬೇರೆ ಮಳೆ ಬಂದು ನಿಂತಿತ್ತು, ತುಂಬಾ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಸೊ ಶಿರೀಕ್ಷನ್ಗೂ ತುಂಬಾ ಇಷ್ಟ. ಆ್ಯಂಡ್ ಶಿರೀಕ್ಷಾ ಅಂದ್ರೂ ಅವ್ರಿಗೆ ತುಂಬಾ ಇಷ್ಟ, ನಮ್ಮ ಅಣ್ಣಗಾಗಲಿ ಅತ್ತಿಗೆಗಾಗಲಿ. ಅವಳು ಬಂದರೆ ಸಾಕು, ಫುಲ್ ಮನೆಯೇ ಓಡಾಡ್ತಿರ್ತಾಳೆ. ಪಾಪ ಅವ್ರು ಅವಳನ್ನ ಹಿಡ್ಕೊಂಡು ಹಿಂದೆನೇ ಇರ್ತಾರೆ. ಆ್ಯಂಡ್ ಇದು ಬಂದು ಮನೆ ಆಚೆ ಕಡೆ ವ್ಯೂ. ಇದು ಬಂದು ಫಸ್ಟ್ ಫ್ಲೋರ್, ಇದು ಬಂದು ಡೂಪ್ಲೆಕ್ಸ್ ಮನೆ. ಆ್ಯಂಡ್ ಆಚೆ ಕಡೆ ವ್ಯೂ ಬಂದು ಈ ಥರ ಇತ್ತು, ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಆ ಕಡೆ ನಮ್ಮ ಅತ್ತೆ ಒಂಚೂರು ಇದು ಏನು ನುಗ್ಗೆ ಸೊಪ್ಪಿನ ಮರ ಎಲ್ಲ ಹಾಕ್ಕೊಂಡಿದ್ದಾರೆ, ಆ ಕಡೆ ಜಾಗ ಇದೆ ಅಂತ. ಸೊ ಇದು ಬಂದು balcony, first floor balcony. And ಇದು ಬಂದು ಕಿಚನ್ನು. ಕಿಚನು ಅಷ್ಟೇ ತುಂಬಾ ಸಖತ್ತಾಗಿ ಕಟ್ಟಿದ್ದಾರೆ. ಲೈಕ್ ವಾಶ್ ಬೇಷನ್ ಎಲ್ಲ ಈಗಿನ ಟ್ರೆಂಡಿನ ಥರ ಎಲ್ಲ ಮಾಡಿಸಿದ್ದಾರೆ. ಸೊ ಮನೆ ಮಾತ್ರ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ನೀವು ವೀಡಿಯೋದಲ್ಲಿ ನೋಡ್ತಿರ್ತೀರ ಅಲ್ಲ, ತುಂಬಾ ಸೂಪರಾಗಿದೆ. ಆ್ಯಂಡ್ ಆ್ಯಂಡ್ ಇದು ಬಂದು ಮಿರರ್, ಅಂದರೆ ಈಗ ಎಲ್ ಇ ಡಿ ಲೈಟ್ಸ್ ಬರುತ್ತಲ್ಲ ಮಿರರಲ್ಲಿ, ಆ ಥರ ಮಿರರ್. ಆ್ಯಂಡ್ ಲೈಕ್ ನಾವು ಮಲ್ಟಿಪಲ್ ಕಲರ್ಸ್ ಕೂಡ ಸೆಟ್ ಮಾಡ್ಬೋದು. ಸೊ ಅದನ್ನೇ ನಾನು ತೋರಿಸ್ತಾ ಇದ್ದೆ. ಸೊ ಈಗ ನಮ್ಮ ನಾವು ಮನೆ ಕಟ್ತಾ ಇದ್ದೀವಲ್ಲ, ಸೊ ಈ ಥರ ಮಿರರ್ ಹಾಕ್ಸ್ಕೊಡಮ್ಮ ಅಂತ ನಮ್ಮ ಮಮ್ಮಿನ ಕೇಳ್ತಾ ಇದ್ದೀನಿ, ನನಗೆ ವ್ಲಾಗ್ಸ್ಗಾಗಲಿ ರೀಲ್ಸ್ ಮಾಡಲಿಕ್ಕಾಗಲಿ ಚೆನ್ನಾಗಿ ಕಾಣತ್ತೆ ಅಂತ. ಆ್ಯಂಡ್ ಇದು ಬಂದು ಹೊರಗಿನ ವ್ಯೂ. ಸೊ ಬಿಲ್ಡಿಂಗ್ ಈ ಥರ ಕಾಣಿಸುತ್ತೆ. ಸೊ ನಾವು ಹೊರಡ್ತಾ ಇದ್ರಿ because cab book ಮಾಡಿದ್ರಿ ಅಂತ. ಆ್ಯಂಡ್ ವೈಟ್ ಟೀ ಶರ್ಟ್ ಹಾಕ್ಕೊಂಡಿದ್ದಾರಲ್ಲ, ಅವರೇ ನಮ್ಮ ಅಣ್ಣ ಆ್ಯಂಡ್ ನನ್ನ ದೊಡ್ಡಮ್ಮ ಮಗ. ಆ್ಯಂಡ್ ಇದು ಬಂದು ನಮ್ಮ ದೊಡ್ಡಮ್ಮ ಮಾವಿನಕಾಯಿ ಚಚ್ಕೊಡ್ತಾಯಿದ್ರು, because ಅವರು ಉಪ್ಪು ಖಾರ ಎಲ್ಲ ಹಾಕಿ ಚಚ್ಕೊಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ನಾವು ಚೈಲ್ಡ್ಹುಡ್ ಡೇಸಲ್ಲಿ ಈ ಥರ ಮಾಡಿಕೊಡೋರು ಸಮ್ಮರ್ ವೆಕೇಷನಿಗೆ ಹೋದರೆ.
ಸೊ ಇದಾಗಿತ್ತು ನಮ್ಮ ವ್ಲಾಗ್. ಸೊ ಹೋಪ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. And yes, please stay tune for my recent vlog.
ಈ ವ್ಲಾಗ್ ಆದಮೇಲೆ ನಾನು ಅಪ್ಲೋಡ್ ಮಾಡ್ತೀನಿ. Okay, stay tuned. Hope ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಪ್ಲೀಸ್ ಲೈಕ್ ಹೇಳು, like, share, comment and subscribe.
Like, please share, comment, subscribe.
Yes, please support our YouTube channel. Love you all. See you all in the next vlog. Bye.
Bye.